ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
Sir, Tata Super Ace ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹದಿನಾಲ್ಕು ಸರ್.
ಹದಿನಾಲ್ಕರ ಮಾಡಲಾ?
ಹಾಂ ರೀ.
ಓನರ್ ಎಷ್ಟಾಗಿದಾರಲ್ಲ?
ಓನರ್ ಏಳು ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇಲ್ಲ ರೀ, ಇನ್ಸೂರೆನ್ಸ್ ಕಟ್ಬೇಕು ಸರ್.
ಇನ್ಶೂರೆನ್ಸ್ ಕಟ್ಕೊಡ್ತೀರಾ?
ಹಾಂ, ಅವ್ರು ಕಟ್ಟಿ ಕೊಡಂಗೆ ಕಟ್ಟಿ ಕೊಡ್ತೇವೆ ಸರ್, ಇಲ್ಲ.
ಇಲ್ಲಾಂದ್ರೆ ಇಲ್ಲ?
ಇಲ್ಲ.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಈ ಎಪ್ಪತ್ತೈದು ಸಾವಿರನ ಎಂಬತ್ತು ಸಾವಿರ ಆಗೈತೆ ಸರ್ ಅದು.
ಹ್ಞೂ ಹ್ಞೂ tyre condition?
Tyre fifty percent ಅದಾವೆ ರೀ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಹದಿನಾಲ್ಕು ಹದಿನೈದು ಕೊಡ್ತೈತೆ ಸರ್.
ಎಷ್ಟು ಹಾಕ್ ಎಷ್ಟು ಹಾಕ್ಬೋದು ಗಾಡಿ ಇದಕ್ಕೆ?
ನಾವು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದೀವಿ ರೀ, ನಾವು ಎರಡು ಟನ್ ಮಟ್ಟ ಹಾಕೇವಿ ಸರ್.
ಹೌದಾ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಾ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಏನೂ ಇಲ್ಲ ಸರ್.
ಏನು ಮಾಡ್ಸಿಲ್ಲ?
ಏನು ಮಾಡ್ತೀವಿ.
ಹಿಂದ್ಗಡೆ ಬಾಡಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಏನು ಮುಂದೆ ಡೆಂಟ್ ಇರೋದು ಗಾಡಿ?
ಹಾಂ ಸರ್.
ಮುಂದ್ಗಡೆ ಡ್ರೈವರ್ ಡ್ರೈವರ್ ಸೈಡ್.
ಅದು ನಾವು ತೊಗೊಂಡಾಗ ಹಂಗೆ ಐತೆ ಸರ್, ನಾವು ತೊಗೊಂಡು ಎರಡು ತಿಂಗ್ಳು ಆತು ರೀ.
ಹಾಂ ಹಾಂ ನೀವು ತಗೊಂಡಾಗ ಹಂಗೆ ಹಂಗೆ ಆಯ್ತಾ?
ಅದೇನು ಏನಿಲ್ಲ ಸರ್ ಅದು. ಹಾಂ ಸರ್.
ಸ್ವಲ್ಪ ಡೆಂಟ್ ಐತೆ.
ಹಾಂ, ಹಂಗೆ ಐತೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಸವದತ್ತಿ ರೀ, ಸವದತ್ತಿ ತಾಲೂಕು ರೀ.
ಸವದತ್ತಿ.
ಯಲ್ಲಮ್ಮ ಗುಡ್ಡ.
ಯಲ್ಲಮ್ಮಗುಡ್ಡನಾ?
ಹಾಂ ಸರ್.
ಜಿಲ್ಲೆ ಯಾವ್ದು ನಿಮ್ಮದು?
ಬೆಳಗಾವಿ ರೀ.
ಬೆಳಗಾಂ.
ಹಾಂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದಕ್ಕೆ ಒಂದು ಎಂಬತ್ತು ಹೇಳ್ತೇವೆ ಸರ.
ಒಂದು ಎಂಬತ್ತು ಹೇಳ್ತಿದ್ರ?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ಫೈನಲ್ ಒಂದು ಅರವತ್ತು ಸರ. ಎಲ್ಲ ಇನ್ಸೂರೆನ್ಸ್ ಐತಿ, ಅವ್ರ ಕಟ್ಕೊಂತೇವೆ ಅಂದ್ರೆ ಒಂದು ಐವತ್ತು ಸರ್.
ಹಾಂ.
ಇಲ್ಲ, ನಾವು ಕಟ್ಕೊಡ್ಬೇಕಂದ್ರೆ ಒಂದು ಅರವತ್ತು.
ಒಂದು ಅರವತ್ತು ಫೈನಲ್?
ಹಾಂ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಇಂಜನ್ ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you.
ಆಯ್ತು.